ಹಿಂದೆ ಹೆಂಗೆ ಮಾಡಿ ಏನಾದ್ರು ಮಾಡಿ.
ಏನೋ ಮಾಡ್ತಾ
ಬೇಸಾದ್ರೆ ಎಲ್ಲ ಬಿಟ್ಬಿಟ್ಟು ಹೆಂಗೆ ಮಾಡ್ಬೋದು? ಇದೇ ಮೇಲೆ ಅದ್ರ ಮೇಲೆ ಹೋಗಿ.
Special blanketing done.
साहब, कंट्रैक्ट जी, आप वो दोनों भी मैं बताया मुझे साहब, दोनों भी डिफेक्ट है साहब का फर्ज आप
ಮೊರಂ ಮೊರಂ ಹಾಕಿದ್ದೀವಿ ಇದು ಸ್ಪೆಷಲ್ ಆಗಿ. ಯಾಕಂದ್ರೆ ಇಲ್ಲಿ ಮೊರಂ ಇಲ್ಲಿ ಅರ್ಥ ಸರಿಯಾಗಿ ಸಿಗ್ತಿರಲಿಲ್ಲ ಸರ್ ಅದು.
ಅಲ್ಲ, ನಾನು ಹೇಳೋದೇನೆಂದ್ರೆ ಇವಾಗ ನಮ್ಮ ಭೀಮಾ ನದಿಯಲ್ಲಿ ಮಣ್ಣು ಇದಾಗಿದೆ.
ಪ್ರೆಸೆಂಟ್ ಯೂಸ್ ಆಗ್ತಿದೆ ಸರ್.
ಈಗ ಪ್ರೆಸೆಂಟ್ ತಾಳಗುಪ್ಪ ಯೂಸ್ ಆಗ್ತಾ ಇದೆ ಸರ್.
ತಾಳಗುಪ್ಪ.
ಇದು ಡಬ್ಲಿಂಗ್ ಇಲ್ಲ ಇದು.
ಎಲ್ಲ ಡಬ್ಲಿಂಗ್ ಪ್ರಾಜೆಕ್ಟ್ ಇದ್ರೆ ತಾಳಗುಪ್ಪ ಆಗಿಲ್ಲ ಸರ್, ಡಬ್ಲಿಂಗ್ ಇಲ್ಲ.
ನೀವು ಡಬ್ಲಿಂಗ್ ಈಗ ಸ್ಯಾಂಕ್ಷನ್ ಮಾಡಿರೋದು ಬೀರೂರಿಂದ ಶಿವಮೊಗ್ಗ ಸರ್. ಮೊನ್ನೆ ನೀವು ಎರಡು ಸಾವಿರ ಕೋಟಿ ಸ್ಯಾಂಕ್ಷನ್ ಮಾಡ್ತೀವಿ
ಸರ್. ಇದು ಪಿಟ್ ಲೈನ್, ಎರಡು ಪಿಟ್ ಲೈನ್ ಬರುತ್ತೆ ಸರ್ ಇಲ್ಲೊಂದು.
ಹಾಂ, ಎಸ್ ಎಸ್ ಹಾಂ, ಕೆಳಗಿಟ್ಬಿಡಿ. ಬಿಡಮ್ಮ. ಇಬ್ರು ಸೇರಿ. ಹಾಕಿ ನೀವು. ನೋಡಿ ಸರ್, ಮೊದಲನೇ ಗಿಡ ನಮಗೆ ಇಲ್ಲಿ ಡಿಪೋದಲ್ಲಿ.
ನಮ್ಗೆ ಕುಟುಂಬಕ್ಕೊಂದು ನೌಕರಿ ಕೊಡ್ಲಿ ಅಂತ. ಅಲ್ಲಲ್ಲ.
ಬರ್ತೀನಿ ಬಾರ ಒಂದ್ಸರಿ. ನಾ ಬಂದು ನೋಡ್ತೀನಿ ಬಾರ. ನಾ ಬರ್ತೀನಪ್ಪ, ಬರ್ತೀನಿ.
सर्दी आई, सभी पूछ रहे हैं, ऐसा काम कंप्लीट होता है, बाद में लोकल का एम्प्लॉयमेंट देने का को रिक्वेस्ट करें. कितने लोकल का एम्प्लॉयमेंट करने का आपको होता है, वो कीजिए.
Land loser family.
Land loser का काम दीजिए. बाद में कैसा करना है, क्या करना, मैं उधर बात करता हूँ. इधर नहीं होता है, आप कीजिए. ಏ ಸ್ವಾಮಿ, ಒಂದ್ ನಿಮಿಷ ತಾಳ್ರಿ. ಐವತ್ತು ವರ್ಷದಲ್ಲಿ ಯಾವತ್ತಾದ್ರು ಈ ತರ ಬಂದು ನಿಮ್ ಕಷ್ಟ ಸುಖ ಕೇಳಿದ್ರೆ ಹೇಳ್ರಪ್ಪ.
ಮತ್ತೆ ಏನಪ್ಪ ಅಲ್ಲಿ ನಾನು ಬಂದು ರಾಘಣ್ಣ ಕರೆದ ತಕ್ಷಣ ನೀವು ಗಲಾಟೆ ಮಾಡ್ತೀರಾ ಅಂದ್ರೂ ಕೂಡ ನಾವು ಬಂದು ಇಬ್ರು ಏನೆಲ್ಲ ಮಾಡ್ತಾ ಇದೀವಿ ನಿಮಗೆ, ನಮಗೂ ಸ್ವಲ್ಪ ಜೊತೆಗೆ ಸೇರ್ಸ್ಕೊಡ್ರಿ.
ನೀವು ಬಂದಿರಿ ಸರ್, ಭಾರಿ ಖುಷಿ ಆಯ್ತು ಸರಿ.
ಚುನಾವಣೆಗೆ ಏನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ ಕಣಪ್ಪ, ನನಗೇನು ಬೇಜಾರು ಇಲ್ಲಪ್ಪ.
ಇಲ್ಲ ಮಾಡಿ
ಇಲ್ಲ ಸರ್, ನಾವು ಖಂಡಿತ ಸರ್ ಯಾವಾಗಲೂ
ದಯವಿಟ್ಟು ನೀವು ನಮ್ಗೆ ಅಟ್ಲೀಸ್ಟ್ ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಡ್ರಿ ಮಾರಾಯ.
ಆಯ್ತು ಸರ್.
ನಾನು ಕೆಳಗಡೆಯಿಂದ ಬಂದಿರೋನಪ್ಪ, ರೈತರ ಮಗನೇ ಕಣ್ರಿ. ದಯಮಾಡಿ ಇಷ್ಟು ಹೇಳಿದ್ದೀನಿ, ಈ ಕೆಲಸನ ಮಾಡೋದಕ್ಕೆ ಅವ್ರ ಕೈಲೇ ಮಾಡಿಸ್ಕೊಡ್ತೀನಿ.
ಆಯ್ತು ಸರ್.
ನಿಮ್ಮ ಎತ್ತಿನ ಗಾಡಿ ಹೋಗೋಕ್ಕೆ, ನಿಮ್ಮ ದನ ಕರ ಹೋಗೋಕ್ಕೆ, ನಿಮ್ಮ ಬಿಡಿ ಸೇತ್ಕೊಂಡು ಅಮ್ಮವ್ರು ಕೂಸ್ಕೊಂಡು ನೀಟಾಗಿ ಖುಷಿಯಾಗಿ ನೀನು ಕೂತ್ಕೊಂಡು ಹೋಗೋಕ್ಕೆ ಇದಕ್ಕೆಲ್ಲ ದಾರಿ ಮಾಡಿಸ್ಕೊಡ್ತೀನಿ, ತೊಂದರೆ ಇಲ್ಲ. ಹಳೇದೇನಿದೆ ರೆಕಾರ್ಡ್ ಏನಿದೆ ನನಗೊಂಚೂರು ಫರ್ನಿಶ್ ಮಾಡಿ, ಅದಾದ್ಮೇಲೆ ಅದಕ್ಕೂ ಏನು ಬೇಕೋ ಯೋಚನೆ ಮಾಡಿ ನಿಮ್ಗೆ ಅನುಕೂಲ ಆಗೋದಾದ್ರೆ ಕಾನೂನಲ್ಲಿ ಇದ್ರೆ ನಾನು ಖಂಡಿತ ಮಾಡಿಸ್ಕೊಡ್ತೀನಿ.
ಸರ್. ದೇವಸ್ಥಾನ
ಹೌದಣ್ಣ ಹೌದಣ್ಣ, ನಾನು ನೋಡ್ದೆಪ್ಪ, ನನ್ನ ಕಣ್ಣು ನನಗೂ ಒಂದು ಸ್ವಲ್ಪ ಅನುಭವ ಇದೆ ರೀ ಯಜಮಾನ್ರೆ, ನಾನು ಆ ಕೆಲಸ ಮಾಡೋದಿಲ್ಲ ಆಯ್ತಾ. ರಾಘಣ್ಣ ಅವ್ರಿಗೆ ಶಾಸ್ತ್ರಿ, ಇವ್ರು ಶಾಸ್ತ್ರ, ಅವ್ರ ಹೆಸರೇ ಶಾಸ್ತ್ರಿ, ಹಂಗಾಗಿ ಎಲ್ಲರಿಗೂ ಶಾಸ್ತ್ರಿ ಆಗ್ತಾ ಇರ್ತಾರೆ. ಕಾಗ ಇದು ದಯಮಾಡಿ ಶಾಂತ ಮಾಡಕ್ಕೆ, ಅದಕ್ಕೆ ಅದು ಬೇಡ.
ಸರ್, ಸ್ಟೀಲ್ ಸ್ಟ್ರಕ್ಚರ್ ಅಲ್ಲಿ
ಎಷ್ಟು ಬರ್ತಾರೆ ಶರ್ಮಾಜಿ, ಒಂದ್ ನಿಮಿಷ ಅಪ್ಪ, ಅಪ್ಪ ನಾನು ಮಾತಾಡ್ತೀನಿ.
ಒಂದು ಗೊಬ್ಬರ ಚೀಲ ಸಮೇತ ನಾವು ರೈತರುಗಳು.
ಇದೇ ರೀತಿ ಚಿಕ್ಕಮಂಗ್ಳೂರಿನಲ್ಲೂ ಆಗಿತ್ತು, ನಾನೇ ಹೋಗಿದ್ದೆ. ಸೋಮಣ್ಣ ಹೋದ್ಮೇಲೆ ಅದ್ರ ಪಡೆಗೆ ಅದು ಆಯ್ತಾನೆ ಇರ್ತದೆ. ನಾನು ಒಬ್ಬ ರೈತನ ಮಗ. ಒಂದ್ ನಿಮಿಷ ಅಪ್ಪ, ಇಲ್ಲಿ ರೋಡ್ ಮಾಡೋಕ್ಕಾಗೋದಿಲ್ಲ, ನಿಮ್ಗೆ ಸ್ಕೈ ವಾಕ್ ಮಾಡಿಸಿ ನೀಟಾಗಿ ಹತ್ ಕಡೆ ಹೋಗೋದಕ್ಕೆ ದಾರಿನೂ ಕೂಡ ಅಲ್ಲ.
ಎತ್ಗಳೆಲ್ಲ ಹೋಗಲ್ಲ ಸರ್.
ಒಂದ್ ನಿಮಿಷ ತಾಳು, ಅದಕ್ಕೆ ಏನ್ ಮಾಡ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಶರ್ಮಾಜಿ ಶಾಸ್ತ್ರಿಗಳೇ,
ಸ್ಟಡಿ ಮಾಡಿ ಮಾಡಿ
ಒಂದು ಶರ್ಮಾಜಿ ಆ ಒಬ್ಬ ಕೂರಿಜಿ ಕಹಾನಿ ಸತ್ಯ ಸುದೀಪಣ್ಣ, ನೀವೆಲ್ಲ ಕುತ್ಕೊಂಡಿದ್ದಾದ್ಮೇಲೆ ಇಲ್ಲಿ ಈಗ ಭೂಮಿ ಕೊಟ್ಟಿದ್ದಾರೆ, ಹಳೆಯರಿಗೂ ಭೂಮಿ ಕೊಟ್ಟು ಪಾಪ ತೊಳ್ಳಾಡ್ತಲ್ಲಿದ್ದಾರೆ.
ಸರಿ ಸರ್. ನಮ್ಮ ರೈತರು ಭೂಮಿ ಕೊಟ್ಟಿದ್ದಾರೆ ಪಾಪ, ಅವ್ರು ಆ ಕಡೆ ಹೋಗ್ಲಿಕ್ಕೆ
ಅದಕ್ಕೆ ಅವಕಾಶ ಇದ್ದು ಸಹಾಯ ಮಾಡೋದಾದ್ರೆ ಅದು ಮಾಡ್ತೀವಿ. ಇವ್ರು ಒಂದು ಮಾಡ್ಬೇಕಣ್ಣ, ಆತ ಭಾರಿ ಬುದ್ಧಿವಂತಿಕೆಯಿಂದ ದನ ಕರ್ಕೊಂಡು ಹೋಗೋದಕ್ಕೆ ಕಷ್ಟ ಆಯ್ತದೆ, ಸ್ಕೈ ವಾಕ್ ನಾವ್ ಹೆಂಗೋ ಹತ್ಕೊಂಡು ಹೋಗ್ಬೋದು ಅಂತ ಹೇಳಿದಿರಿ. ಏಕ್ ಮೈ ಅಭಿ ಗುಬ್ಬಿ ಮೇ ಮೈ ಬನಾ ಕೋ ಆಪ್ಕೋ ಮಾಲೂಮ್ ಹೈ, आपका नहीं, अरे पूरी जी आपको मालूम है. आप ये कीजिए, कितने फीट पे लेको, एक आठ ಒಂದು ಎಂಟು ಅಡಿದು ಏಕ್ ಕೈ ಸ್ಕೈ ವಾಕ್ ಬೇಡ ಅಣ್ಣ, ಅಂಡರ್ ಪಾಸ್ ಬೇಕಿಲ್ಲ ಸರ್.
ಸ್ಕೈ ವಾಕ್
ಅಂಡರ್ ಪಾಸ್ ಮಾಡಕ್ ಹೋದ್ರೆ ಕೆಳಗಡೆ ಎಲ್ಲ ಕೆರೆ ಇದೆ, ಮತ್ತೊಂದಿದೆ, ತೊಂದರೆ ಆಯ್ತದೆ. ಏನಿದ್ರು ಕೂಡ ನಾವು ಓವರ್ ಬ್ರಿಡ್ಜೆ ಮಾಡಬೇಕು. एक छोटा का क्या पब्लिक जाने का, बाद में उसका मटेरियल्स लेको जाने का, बाद में क्या है ಹಸುಗಳಿಗೆ ಏನಂತೀವಿ ನಾವು, गाय सभी लेको जाने का, हमको ये होना चाहिए.
ಕ್ಯಾಟಲ್ ಕ್ಯಾಟಲ್
अब एग्जामिन कर को दो तीन दिन में वो भी उसको दे डाली, रेट्स को दे डाली. बाद में उसको क्या था भी ये आए तो उसमें मैं बात कर को क्या तो एक्सलेशन हो सब कर को देंगे, ये होना चाहिए.
ಚರ್ಚೆ ಮಾಡಿ.
अभी आप ಶಾಸ್ತ್ರಿ ನೀವು ಇಲ್ಲಿ ಇರ್ಬೇಕು, ನೀವು ಇದ್ಕೊಂಡು ಯಾವ ರೀತಿ ಮಾಡಬೇಕು, ಇಲ್ಲಿಂದ ಆ ಕಡೆ ಹೋಗ್ಬೇಕು.
ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ತೊಂದರೆ ಆಗ್ಬಾರ್ದು.
ಏನ್ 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 ಮಾಡ್ಬೋದು ಪ್ರಾಣಿಗಳು?
ಏನ್ ನಾವು ಏನ್ ಮಾಡ್ಬೇಕಿಲ್ಲಿ?
ಏನ್ ಮಾಡ್ಬೋದು ಹೇಳಿ? ಕೆಳಗಿಂದಾನೆ ಹೋಗ್ಬೇಕು. ಕೆಳಗಿಂದ.
ಕೆಳಗಡೆ ಕೆಟ್ಟ ಆಯ್ತದೆ. ಇಲ್ಲಿ ಒಂದ್
ಓವರ್ ಬ್ರಿಡ್ಜ್ ಅಂದ್ರೆ ಐದು ಓವರ್ ಮೀಟರ್ ಆಗ್ಬೇಕು.
ಅಲ್ಲ ಸರ್, ಅಲ್ಲ, ಸ್ಟೀಲ್ ಸ್ಟ್ರಕ್ಚರ್ ಅಲ್ಲಿ ಸ್ಕೈ ಕ್ಯಾಟ್ ವಾಕ್.
ನಿಮಿಷ ತಾಳ್ರಿ.
ಒಂದು ಮುಗಿಸ್ಕೊಟ್ಬಿಡಿ ಸರ್. ಉಳಿದಂತ ಪ್ರಾಜೆಕ್ಟ್ಸ್ ಏನಿದೆ ಮುಂದಿನ ಡಿಸೆಂಬರ್ ವರೆಗೂ ಬೇಕಾದ್ರೆ ಮಾಡ್ಕೊಡ್ಲಿ, ನಮ್ಗೆ ತೊಂದರೆ ಇಲ್ಲ.
ಆಯ್ತು ಸರ್.
ಪಿಟ್ ಲೈನ್ ಒಂದು ಆಗ್ಬಿಟ್ರೆ ನಮಗೆ ಒಂದೇ ಬಾರ್ ಟ್ರೈನ್ ತರೋದಕ್ಕೂ ಅನುಕೂಲ ಆಗುತ್ತೆ.
ಪಿಟ್ ಲೈನ್ ಜನವರಿ ಎಂಡ್ಗೆ ಪ್ಲಾನ್ ಮಾಡಿದ್ವಿ ಸರ್.
ಜನವರಿ ಎಂಡ್ ಮಾಡ್ಕೊಡ್ತೀರಾ?
ಜನವರಿ ಎಂಡ್.
ಸಾಹೇಬ್ರೆ ಬಂದು ಉದ್ಘಾಟನೆ ಮಾಡೋದು ಮಾಡಿ.
ಆಯ್ತು.
ರಿಮೈನಿಂಗ್ ಕಾಮಗಾರಿ ನೀವು make it another two two three months please. ಹಾ, ಹೇಳಪ್ಪ, ರೈತರು ನಮ್ದೇನ್ ಸಮಸ್ಯೆ ಹೇಳಪ್ಪ.
ಒಂದು
ಆಯ್ತಪ್ಪ,
ಆಯ್ತಪ್ಪ, ಮಾಡ್ತೀನಿ ಕಣ. ಇವತ್ತೇ ಆದೇಶ ಮಾಡ್ತೀನಪ್ಪ ಅಲ್ಲಿ, ಇವತ್ತೇ ಆದೇಶ ಮಾಡ್ತೀನಿ.
ಒಂದ್ ನಿಮಿಷ ಮಾತಾಡ್ತೀನಿ ಮಾಡಿ, ಮಾತಾಡ್ತೀನಿ.
ರೈತರು ಒಂದ್ ಚೀಲ ಗೊಬ್ಬರ ಒಯ್ಯಂಗಿಲ್ಲ. ಆಮೇಲೆ ಇನ್ನೊಂದು ಸರ್, ನಮ್ದು ಒಂದು ರಿಕ್ವೆಸ್ಟ್ ರೈತರಾಗಿ.
ಹಿಂದೆ ಏನಾಗಿತ್ತು ಅದು ಬೇಕಿಲ್ಲ. ಮತ್ತೆ ಅಧಿಕಾರಿಗಳಿದ್ದಾರೆ. ನಾನು ರೈಸ್ನ ಡೈರೆಕ್ಟರ್ಗೆ ನಾನು ಸೂಚನೆ ಇಸ್ತೇನೆ, आप कंपटीशन नहीं किया तो कितने खराब होते हैं आपको मालूम है। आपका दोस्त को बताइए, वो नहीं बताए तो आपका कंपनी कहीं को होना चाहिए। आप एक योजना चिंता कीजिए। आर्किटेक्ट करने का बहुत आदमी है, बहुत बहुत बड़ा बड़ा कंपनी है। हमको होना चाहिए प्रैक्टिकल में क्वालिटी ने कैसा करना क्या करना ये सब भी राइट्स का काम है। इसलिए मुझे मैं बात करता है आपका, मैं राइट्स का बहुत मैं उसका काम भी देखो, उसका ಕೆಪಾಸಿಟಿ भी मुझे मालूम है। ಅದಕ್ಕೋಸ್ಕರವಾಗಿ ನೀವು ದಯಮಾಡಿ ರಾಘಣ್ಣ ಅವ್ರು ಹೇಳಿದ್ರು, ಹಿಂದೆ ಇಲ್ಲಿ ಹೋಗಿತ್ತು ಲೈನು, ಅದಕ್ಕೆ ಪರಿಹಾರವನ್ನ ಕೇಳ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾವು ಬರ್ಬೇಕಾದ್ರೂ ಕೂಡ ರಾಘಣ್ಣ ಹೇಳ್ತಾ ಇದ್ರು, ನಾನು ಅದೇನಿದೆ ನಿಮ್ಮ ಮಾಹಿತಿಯನ್ನ ಕೊಡಿ. ತಕ್ಷಣ ನಾನು ಕಂದಾಯ ಇಲಾಖೆಯವ್ರನ್ನ, ರೆವಿನ್ಯೂ ಇಲಾಖೆಯವ್ರನ್ನ, ನಮ್ಮ ಇಲಾಖೆಯವ್ರನ್ನ ಎಲ್ಲರನ್ನು ಕರೆದು, ಲೈನ್ ಅಂತೂ ಹೋಗಿರೋದು ನಿಜ. ಅವತ್ತಿನ ಕಾಲಕ್ಕೆ ನಮ್ಗೆ ಲೈನ್ ಅವಶ್ಯಕತೆ ಇತ್ತು. ಇವತ್ತಿಗೆ ಅದು ಎಲ್ಲ ಒಂದೊಂದು ಅಡಿ ಜಾಗನೂ ಕೂಡ ಚಿನ್ನ ಆಗಿದೆ. ಹಂಗಿರುವ ಸಂದರ್ಭದಲ್ಲಿ ನಿಮ್ಗೆ ಬೇಡಿಕೆ ಏನಿದೆ ಅದು ಕೂಡ ಸಮಂಜಸವಾಗಿದೆ. ನಾವೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಕಾನೂನಲ್ಲಿ ರಾಘಣ್ಣ ಒಂದೇ ಒಂದು ಪರ್ಸೆಂಟ್ ಇದ್ರು ಕೂಡ ನಿಮ್ಗೆ ನಾನು ಅದನ್ನ ಮಾಡ್ತಕ್ಕಂಥದಕ್ಕೆ ಯಾವ ಹಂತಕ್ಕೆ ಹೋದ್ರು ಕೂಡ ಹೋರಾಟ ಮಾಡಿ ನಿಮ್ ಜೊತೆಲಿ ಇರ್ತೀವಿ, ರಾಘಣ್ಣ ಅವ್ರ ಜೊತೆಲಿ ಇರ್ತೀವಿ, ಆ ಕೆಲಸ ನಾವು ಮಾಡ್ತೀವಿ. ಇವತ್ತು ಮಾಡ್ತಾ ಇರೋ ಕೆಲಸ ತುಂಬಾ ಪವಿತ್ರವಾದದ್ದು. ಇಲ್ಲಿಗೆ ಬಂದಾಗ ನೂರಾರು ಜನರಿಗೆ ಉದ್ಯೋಗಗಳು ಜಾಸ್ತಿ ಆಗ್ತವೆ. ಒಂದು ಟರ್ಮಿನಲ್ ಬಂದು ಒಂದು ಮಾಡೋದು ಸುಲಭದ ಕೆಲಸ ಅಲ್ಲ. ರಾಘಣ್ಣ ಅವ್ರಿಗೆ ದೈವ ಶಕ್ತಿ, ನಾಲ್ಕು ಬಾರಿ ಲೋಕಸಭಾ ಸದಸ್ಯರು ಮಾಡಿದ್ದೀರಿ, ತಂದೆಯವರು ಮುಖ್ಯಮಂತ್ರಿಗಳಾಗಿದ್ರು. ಒಂದು ಜಿಲ್ಲೆ ನನಗನ್ನಿಸ್ತದೆ ನಮ್ಮ ಪಕ್ಕದಲ್ಲಿರೋ ಜಿಲ್ಲೆಗಳನ್ನ ನಾವು ನೋಡ್ತಾ ಇದ್ದೀವಿ. ಮೊನ್ನೆ ರಾಯಚೂರು, ಯಾದಗಿರಿ ನಾನು ಹೋಗಿ ಬಂದಿದ್ದೀನಿ, ಕೊಪ್ಪಳಕ್ಕೆ ಹೋಗಿದ್ದೀನಿ, ಎಲ್ಲ ಕಡೆಯಲ್ಲಿ ಹೋಗಿದ್ದೀನಿ, ಗುಲ್ಬರ್ಗಕ್ಕೆ ಹೋಗಿದ್ದೀನಿ.
ಬೀದರ್ಗೆ ಹೋಗಿ ಎಲ್ಲಾ ಕಡೆ ಸುತ್ತಾಡ್ತಾ ಇದ್ದೀನಿ. ಆದ್ರೆ ಇದೇನಾದ್ರೂ ತುಮಕೂರು ಜಾಗದಲ್ಲಿ ಏನಾದ್ರೂ ಶಿವಮೊಗ್ಗ ಇದ್ರೆ ಬೆಂಗಳೂರು ಇರೋ ಜನ ಎಲ್ಲ ಶಿವಮೊಗ್ಗಕ್ಕೆ ಬಂದ್ಬಿಡೋದು, ಅವಾಗ ನಿಮ್ಗೆ ಇನ್ನೂ ಜಾಸ್ತಿ ಕಷ್ಟ ಆಗೋದು. ಹಾಗಾಗಿ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಹೆಂಗ್ ಕ್ರಿಯೇಟ್ ಮಾಡಬೇಕು, ಒಂದು ಗ್ರಾಮವನ್ನ, ಹಳ್ಳಿಯನ್ನ, ಒಂದು ಪಂಚಾಯಿತಿಯನ್ನ, ಒಂದು ಪುರಸಭೆಯನ್ನ, ಒಂದು ನಗರಸಭೆಯನ್ನ, ಒಂದು ಮಹಾನಗರ ಪಾಲಿಕೆಯನ್ನ, ಒಂದು ಜಿಲ್ಲೆಯನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದಕ್ಕೆ ಯಾರಾದ್ರೂ ಒಬ್ಬ ಐಕಾನ್ ಇದ್ರೆ ಪ್ರಾಯಶಃ ಅದು ನನಗೆ ದುರು ದುರಾಂಕ ಅಂತ ಹೇಳ್ತಾ ಇಲ್ಲ, ಮುಚ್ಚಸಕ್ಕೆ ಹೇಳ್ತಾ ಇಲ್ಲ. ನನ್ನ ನಲವತ್ತೈದು ಐವತ್ತು ವರ್ಷದ ಅನುಭವದಲ್ಲಿ ಬಿ ವೈ ರಾಘವೇಂದ್ರ ಅವರು ಐಕಾನ್ಗೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅನ್ನುವ ಸಂತೋಷದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ರಾಘಣ್ಣ ಏನೇನು ಹೇಳ್ತಾರೆ ಎಲ್ಲವೂ ಮಾಡ್ತೀವಿ. ಇವತ್ತು ರೈಟ್ಸ್ ಕಂಪನಿಯವರು ನನಗನ್ಸೋದು ಇಷ್ಟೊಂದು ಆಸಕ್ತಿ ವಹಿಸಿ ತಾವು ಮಾಡಿದ್ದೀರಿ, ನಿಮಗೂ ನಾವು ತುಂಬ ಹೃದಯದ ಧನ್ಯವಾದಗಳು ಸಮರ್ಪಣೆ ಮಾಡ್ತೀವಿ. ನಮ್ಮ ಚನ್ನಬಸಣ್ಣ ಹೆಸರು ತಕ್ಕಂತಾಗೆ ಚನ್ನಬಸಣ್ಣೆ, ಅವತ್ತು ಚನ್ನಬಸಣ್ಣ ಆಗ್ಬೇಡ ನೀನು, ಹಾಗಾಗಿ ಇವತ್ತು ಚನ್ನಬಸಣ್ಣ ಆಗಿ ಕೆಲಸ ಮಾಡ್ರಿ. ಒಂದು ಸತ್ಯ, ಕರ್ನಾಟಕ ಸರ್ಕಾರ ನಮ್ಗೆ ಅಕ್ವಿಜೇಷನ್ಗೆ ಜಾಗ ಕೊಡ್ಬೇಕಾಗಿದೆ, ಅದನ್ನು ಕೂಡ ಮಾತಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಮಾತಾಡಿದ್ದಾರೆ, ಚೀಫ್ ಸೆಕ್ರೆಟರಿ ಹತ್ರ ಬೆಳಗ್ಗೆಯೂ ಕೂಡ ಮಾತಾಡಿದ್ದೇನೆ. ರಾಣಿಬೆನ್ನೂರ್ವರೆಗೂ ಶಿವಮೊಗ್ಗದಿಂದ ಹೊರಟಂತ ಟ್ರೈನು ಎಲ್ಲೆಲ್ಲಿ ಹೋಯ್ತದದು? ಸಿರಾಳ್ಕೊಪ್ಪ, ಶಿಕಾರಿ ಶಿಕಾರಿಪುರ, ಸಿರಾಳ್ಕೊಪ್ಪ ಮತ್ತೆ ರಾಣಿಬೆನ್ನೂರ್ಗೆ ಹೋಗಿ ಮತ್ತೆ ವಾಪಸ್ ಬರ್ತದೆ. ಈ ರೀತಿಯಾದ ಯೋಚನೆ ಒಂದು ಐವತ್ತು ವರ್ಷದ ಹಿಂದೆನೆ ಆಗಿದ್ರೆ ಶಿವಮೊಗ್ಗದ ಚಿತ್ರಣನೇ ಮತ್ತೊಂದು ಬದಲಾವಣೆ ಆಗ್ತಾ ಇತ್ತು. ಭಗವಂತನ ದಯೆ, ರಾಘಣ್ಣನ ಆಡಿದಂತ ತಂದೆ ತಾಯಿಗಳ ಆಶೀರ್ವಾದ ಇನ್ನೂ ಒಳ್ಳೇದಾಗ್ಲಿ. ರಾಘಣ್ಣ, ನೀವ್ ಏನೇನ್ ಕೊಡ್ತೀರೋ ನಮ್ಮ ಇಲಾಖೆಯಲ್ಲಿ ಅದೆಷ್ಟೇ ಕಷ್ಟ ಆಗಲಿ ದೊಡ್ಡವರ ಹತ್ರ ಹೋಗಿ ಚರ್ಚೆ ಮಾಡಿ ಅದನ್ನ ಮಾಡ್ತೀವಿ. ತಾವು ಯಾರ್ಯಾರು ಕಾಂಟ್ರಾಕ್ಟರ್ ಗುತ್ತಿಗೆದಾರ ಇದ್ದೀರಿ, ಈ ಕೆಲಸವನ್ನು ತೆಗೆದುಕೊಂಡು ತಾವು ಇಮಿಡಿಯೇಟ್ ಆಗಿ ಇದನ್ನ ಮಾಡ್ಕೊಡ್ಬೇಕು ಅಂತ ವಿನಂತಿ ಮಾಡ್ತೀನಿ. ನಮಸ್ಕಾರ. ಅವರ ಅಭಿಪ್ರಾಯ, ಅವರ ಅನುಭವವನ್ನ ನಾನು ಸ್ವೀಕಾರ ಮಾಡ್ತಾ ಬರ್ತಾ ಇದ್ದೀನಿ. ನಾನು ಅವ್ರಿಗೆ ಭಾರತ ಸರ್ಕಾರದ ಪರವಾಗಿ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ. ಒಂದು ವೇಳೆ ನಮ್ಮ ಸ್ಥಳೀಯ ಶಾಸಕರಾದ ಚನ್ನಬಸಣ್ಣವರು ಇದ್ದಾರೆ, ಅರುಣ್ ಇದ್ದಾರೆ, ಸಹೋದರಿ ಭಾರತೀಯಮ್ಮ ಇದ್ದಾರೆ, ಧನಂಜಯ ಸರ್ಜಿಯಲ್ಲ ಲಕ್ಷ್ಮೀಪುತ್ರ ಅವರಿದ್ದಾರೆ, ನಮ್ಮ ಇಲಾಖೆಯ ಎಲ್ಲ ಮುಖ್ಯಸ್ಥರಿದ್ದಾರೆ, ರೈಟ್ಸ್ನ ಮುಖ್ಯಸ್ಥರಿದ್ದಾರೆ. ನಾನು ಬಂದು ನಿಮ್ಮನ್ನೆಲ್ಲ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರು, ನಮ್ಮೆಲ್ಲರ ನಾಯಕರಾದ ಯಡಿಯೂರಪ್ಪನವರ ಸುಪುತ್ರರು.
ಹೇಳ್ತಾ ಇದ್ದಾರೆ. ಇಲ್ಲಿ ಮನವಿ ಕೊಡೋಕೆ ಬಂದಿದ್ದಾರೆ ತಮಗೂ ಕೂಡ.
ಆ, ಅವ್ರಿಗೆ ಹೇಳಿದೀವಿ, ನೀವು ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಏನ್ ಹೇಳುತ್ತೋ ಅದ್ ಮಾಡಿ ಅಂದ್ರೆ ನಮ್ಮಲ್ಲಿ ಯಾವ್ದು ದಾಖಲೆ ಸಿಗ್ತಾ ಇಲ್ಲ. ಸೊ ಅದೊಂದು ದಯವಿಟ್ಟು ತಾವು ಬಗೆಹರಿಸ್ಕೊಡ್ಬೇಕು. ಎರಡನೇದು, ಕೋಟೆಂದೂರು ಕೋಚಿಂಗ್ ಡಿಪೋ ದೇವರಿಂದ ನಿಮ್ಮ ಕೇಂದ್ರದ ಮಂತ್ರಿಗಳ ತಾವೇ ಬಂದು ಇದನ್ನು ಉದ್ಘಾಟನೆ ಮಾಡಬೇಕು. ಒಂದೇ ಭಾರತ್ ಟ್ರೈನ್ ಸಮೇತ ಉದ್ಘಾಟನೆ ಮಾಡಬೇಕು. ಸ್ವಲ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬೇಗ ಇದನ್ನ ಸುದೀಪ್ ಜಿ ಏನೇನು ಡಿಸೈನ್ಸ್ ಗಳು ಚೇಂಜ್ ಆಗ್ತಾ ಇದೆ ಮತ್ತೆ if there is any shortage to for development of this depot, tell me in front of the officer. Here the pit line also is coming,
Line also is coming, tabling line and
tabling line. So तीनों भी आ रहा है इधर. Okay
ಈಗೆಲ್ಲ ಸಾರ್ಟ್ ಔಟ್ ಆಗಿದೆ. ಯಾಕಂದ್ರೆ ಒಂದೇ ಭಾರತ್ ಎಲ್ಲ ಡಿಸೈನ್ ಚೇಂಜ್ ಮಾಡಿ ಈಗೆಲ್ಲ ಕರೆಕ್ಟ್ ಆಗಿದೆ.
okay
ಈಗ ನೆಕ್ಸ್ಟ್ ಸೆಪ್ಟೆಂಬರ್ಗೆ ಟ್ವೆಲ್ ಮಂತ್ ಅಲ್ಲಿ ಕಂಪ್ಲೀಟ್ ಮಾಡ್ತೀವಿ.
yes sir. ಹೃತ್ಪೂರ್ವಕವಾಗಿ ನಾನು ಮೊದಲ ನನ್ನ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ. ಒಂದು ಸೋಮಣ್ಣಜಿ, ಒಂದು ಇಶ್ಯೂ ಇರೋದು, ಹಿಂದೆ ಹಳೆ ಟ್ರ್ಯಾಕ್ ಏನು ಹೋಗಿತ್ತು ಸ್ವಾತಂತ್ರ್ಯ ನಂತರ, ಅದಕ್ಕೆ ಆಲ್ರೆಡಿ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡಿ ಆಲ್ರೆಡಿ ತ್ರೀ ಫೋರ್ ಇಯರ್ಸ್ ಆಯ್ತು. Progress is only twenty five percent.